ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ರಿ ಎಲ್ಲರೂ? I hope ಆರಾಮಿದ್ದೀರಿ ಎಲ್ಲರೂ ಅಂತ ಅನ್ಕೋತೀನಿ. ಬರ್ರಿ, ನನ್ನ ದೊಡ್ಡ ಮಗಳ ಸೃಷ್ಟಿಯ ಎಂಗೇಜ್ಮೆಂಟ್ ವೀಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ, ನೋಡ್ಕೊಂಬರ್ರಿ.
छान कापड टॉवेल टोपी घालते बघ तिथं एक फोटो काढ.
थांब, मीच आंटीच करते, तूच तुझं कर की.
नको ग मम्मा, मला काहीतरी काम आयरी करते.
हम्म.
मेन मेन काय असतं ना ते करायचं मम्मा.
हम्म.
छान आहे ना?
हो. महेश काका ನೋಡ್ತಾ.
सगळं यायला पाहिजे. मागा सरक तू, मागा सर.
ನೋಡ್ರಿ, ಫಂಕ್ಷನ್ ಅಂದಮ್ಯಾಗ ಗಂಡು ಮಕ್ಕಳಿಗೆ ಟವಾಲು ಟೊಪ್ಪಿಗೆ, ಹೆಣ್ಮಕ್ಳಿಗೆ ಸೀರೆ ಬ್ಲೌಸ್ ಇದ್ದೇ ಇರ್ತೈತಿ. ಅಂದರೂ ಒಬ್ರು ಸಿಸ್ಟರ್ ಅವ್ರು ಕಮೆಂಟ್ ಮಾಡಿದ್ರು, ನಿಮ್ಮ ಕಡೆಗೆ ಸೀರೆ ಬ್ಲೌಸು ಟವಾಲು ಟೊಪ್ಪಿಗೆ ಕಂಪಲ್ಸರಿಯಾಗಿ ಕೊಡಲೇಬೇಕಾ, ಈ ಥರ ರೂಲ್ಸ್ ಐತನ ಅಂತೇಳಿ. ಪದ್ಧತಿ ಪ್ರಕಾರ ಕೊಡ್ತಾರೆ ರೀ. ಬಟ್ ಕೆಲವರು ಅವ್ರವ್ರದ್ದು ಫಂಕ್ಷನ್ ಅವ್ರವ್ರು ಇದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ನಮ್ಮ ಕಡೆ ನಮ್ಮ ಫಂಕ್ಷನ್ದಾಗ ನಾವು ಮಾಡಿದ್ವಿ.
ದಮ್ಮಮ್ಮ. ಮಮ್ಮ ದಮ್ ಈ ಕಡೆ ಬಗ್ ಫೋಟೋ ಕೊಡು.
ಗಂಡ್ಮಕ್ಳ ಪಂಕ್ತಿ ಆಯ್ತು ನೋಡ್ರಿ, ಈಗ ಹೆಣ್ಮಕ್ಳ ಪಂಕ್ತಿ ಶುರು ಆಗೈತೆ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಸಂಭ್ರಮದಿಂದ ಆಯಿತು, ಗ್ರ್ಯಾಂಡಾಗಿ ಆಯ್ತು ಅಂತಲೇ ಹೇಳ್ಬೋದು ನೋಡ್ರಿ ಫಂಕ್ಷನ್ನ. ನಿಮ್ಗೆ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಕಮೆಂಟ್ ಓದೀನಿ, ಬಟ್ ರಿಪ್ಲೈ ಕೊಡೋಕ್ಕಾಗಿಲ್ಲ. ನಾನು ಸ್ವಲ್ಪ ಕೆಲಸದಾಗ ಅದೀನಿ ಮಕ್ಕಳ ಜೊತೆಗೆ, ಹಾಗಾಗಿ ನಂಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಏನೋ ಅನ್ಕೊಳೋದಕ್ಕೆ ಹೋಗಬೇಡ್ರಿ. ಏನೆಲ್ಲ ಮಾಡಿಸಿದ್ವಿ ಅಂತೇಳಿ ಹಂಗೆ ನಾನು ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡ್ಕೊತ ಹೋಗ್ತೀನಿ ನೋಡಿರಿ. ಎಲ್ಲರೂ ಇಷ್ಟಪಡಕತ್ತೀರಿ, ಎಲ್ಲ ಭಾಳ ಅಂದ್ರೆ ಭಾಳ ಪ್ರೀತಿ ಪ್ರೋತ್ಸಾಹ ಕೊಡಕತ್ತೀರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ನಮ್ಮಂಥ ಚಾನಲ್ ಮಾಡುವಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಚಾನಲ್ ಮ್ಯಾಗ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಸರುಣ್ ನೆಗೇಣಿ ಮಗಳು ನೋಡ್ರಿ ಎಷ್ಟು ಕ್ಯೂಟಾಗಿದ್ದಾಳೆ. ಸರುಣ್ ನೆಗೇಣಿ ಪ್ಲಸ್ ಆಕಿನ ಮಗಳು ನೋಡ್ರಿ ರಾಧಿಕಾ ಅಂತೇಳಿ ನೋಡಿರ್ತೀರಿ ಸರುಣ್ ವ್ಲಾಗ್ದಾಗ ನೀವು ಕೂಡ. ಈ ಥರ ಐತೆ ನೋಡ್ರಿ ಸಡಗರ ಸಂಭ್ರಮ ಫಂಕ್ಷನ್ದೊಳಗೆ. ಊಟದ ಮೆನು ಏನೇನಿತ್ತಪ್ಪ ಅಂತಂದ್ರೆ ಚಟ್ನಿ, ಬದ್ನಿಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಮತ್ತು ಮಾವಿನಕಾಯಿ ಸೀಕರ್ಣಿ, ಹೋಳ್ಗೆ, ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು ಇಷ್ಟೆಲ್ಲ ಇತ್ತು ನೋಡ್ರಿ. ಸಖತ್ತಾಗಿರುವಂಥ ಟ್ರೆಡಿಷನಲ್ ಡಿಶ್ ಇತ್ತಂತಲೇ ಹೇಳ್ಬೋದು. ಈಗಿನ ಕಾಲದಾಗ ಹೋಳ್ಗೆ ಸೀಕರ್ಣಿ ಮಾಡೋದು <laughs> ಭಾಳ ಕಡಿಮೆ, ಬಟ್ ಇದು ಒಂಥರ ಚೆನ್ನಾಗಂತ ಅನ್ನಿಸ್ತು ನೋಡ್ರಿ. ಅವಾಗಿನ ಕಾಲದಾಗೆಲ್ಲ ಇದೇ ಥರದ ಅಡುಗೆಗಳು ಮಾಡಿಸ್ತಿದ್ರಂತ. ಹೋಳ್ಗೆ ಮತ್ತು ಸೀಕರ್ಣಿ ಏಕ್ ನಂಬರ್ ಆಗಿತ್ತಂತಲೇ ಹೇಳ್ಬೋದು. ಇವರೆಲ್ಲ ನಮ್ಮ ಅಕ್ಕದೇರು ನೋಡ್ರಿ ಫ್ರೆಂಡ್ಸ್, ಅವರು ಕೂಡ ಬ್ಲಾಗ್ದೊಳಗೆ ಖುಷಿಯಿಂದ ಬಂದರು. ನಮಗೂ ಭಾಳ ಖುಷಿ ಆಯಿತು. ನಮ್ಮ ಊರನವರು, ನಮ್ಮ ತವ್ರ ಊರನವರು ಅಂದ್ರೆ ನಮ್ಮ ಹೆಮ್ಮೆ. ಹಾಗೆ ಇಲ್ಲೊಬ್ರು ತಾಳಿ ಸರ ಹಾಕೊಂಡು ನಿಂತಿದ್ದಾರೆ ನೋಡ್ರಿ, ನಮ್ಮ ಫ್ರೆಂಡ್ ಸುಧಾ ಅಂತ ಹೇಳಿ. ಹಾಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ವಿಡಿಯೋ ತೊಗೊಂಡೀನಿ. ಮತ್ತು ಅಲ್ಲಿ ಅಣ್ಣಾರು ನಿಂತಾರಲ್ಲ, ಅವ್ರು ನಮ್ಗೆ ಅಣ್ಣಾರು ಆಗ್ಬೇಕು ನೋಡ್ರಿ ಫ್ರೆಂಡ್ಸ. ನಮ್ಮವರು ನಮ್ಗೆ ಸಪೋರ್ಟು ಕೊಡೋದು ಭಾಳ ಖುಷಿ ಕೊಡ್ತೈತೆ ನೋಡ್ರಿ. ಮಾಡಕತ್ತೇನವ ವಿಡಿಯೋ ಮಾಡಿ ಮಾಡು ಅಂತ ಅಂತಿರ್ತಾರೆ. ಕೆಲವ್ರಿಗೆ ಗೊತ್ತಿರಂಗಿಲ್ಲ, ಯವ್ವ ಯಾವಾಗ ನೋಡಿದ್ರು ಮೊಬೈಲ್ದಾಗ ಇರ್ತಿಲ್ಲ ಯವ್ವ ನೀ ಅಂತಿರ್ತಾರೆ. ಬಟ್ ಇದು ನನ್ನ ಜಾಬ್ ಅನ್ನೋದು ಒಬ್ಬೊಬ್ರಿಗೆ ನಾಲೆಜ್ ಇರಂಗಿಲ್ಲ. ಸೊ ಹಾಗಾಗಿ ಕೆಲವು ಸಲ ಒಂಥರ ಬೇಜಾರಾಗ್ತಿರ್ತೈತಿ, ಇನ್ನೊಂದು ಥರ ಅವ್ರಿಗೆ ಗೊತ್ತಿರಂಗಿಲ್ಲ ಬಿಡು, ಅದಕ್ಕೆ ಕೇಳಿರ್ತಾರೆ ಅಂತಲೂ ಕೂಡ ಅಂದ್ಕೊತಿರ್ತೀನಿ. ಈ ಥರ ಎಲ್ಲ ಊಟ ಇತ್ತು ನೋಡ್ರಿ.
ನೋಡಿರಿ, ಹೋಳಿಗೆ ಊಟನ ಒಂದು ಸ್ವಲ್ಪ ಇಷ್ಟು ಮಂದಿಗೆಲ್ಲ ಸರ್ವ್ ಮಾಡೋದು ಸ್ವಲ್ಪ ಲೇಟಾಗೇ ಆಗ್ತಿರ್ತೈತಿ. ಹಾಗಾಗಿ ಮತ್ತು ನಮ್ಮ ಮನೆಯವ್ರೆಲ್ಲರೂ ಕೂಡ ಕೂತ್ಕೊಂಡು ನೋಡ್ರಿ, ಶ್ವೇತಕ್ಕ ನೆಗೆಣ್ಣೆ ಅವ್ರ ಊರನವರು, ಅವ್ರ ಅತ್ತೆಯರು ಎಲ್ಲರೂ ಮತ್ತು ಅಡ್ಗೆ ಇದ್ರೊಳಗೆ ಕೈ ಕೂಡ್ಸಿದ್ರು ಅಂತಲೇ ಹೇಳ್ಬೋದು. ಅಡ್ಗೆ ಮಾತ್ರ ಟ್ರೆಡಿಷನಲ್ ಅಲ್ರಿ, ಮಾಡೋ ವಿಧಾನ ಕೂಡ ಅದೇ ಥರ ನೋಡಿರಿ. ಕಟ್ಗೆ ಒಲೆ ಮ್ಯಾಗ ಈ ಥರ ದೊಡ್ಡ ಹಂಚಿಟ್ಟು ಮಾಡಾಕತ್ತಾರ. ಮತ್ತು ಎಲ್ಲರಿಗೂ ಬಿಸಿ ಬಿಸಿಯಾಗನೇ ಕೊಟ್ರಂತಲೇ ಹೇಳ್ಬೋದು. ಅವ್ರದ್ದು ಭಾಳ ಎಫರ್ಟ್ ಐತೆ ನೋಡ್ರಿ ಅಡ್ಗೆ <laughs> ಮಾಡೋರ್ದು ಅಂತಲೇ ಹೇಳ್ಬೋದು. ಮತ್ತು ಅವರು ಕೂಡ ಬಂದರು, ಎಲ್ಲರೂ ಕೂಡಿ ಒಟ್ಟಿನಲ್ಲಿ ಫಂಕ್ಷನನ್ನು ಭಾಳ ಚೆಂದಾಗಿ ಮಾಡಿಕೊಟ್ರಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಈಗಿನ ಕಾಲ್ದಾಗ ಈ ಥರದ ಅಡುಗೆ ಭಾಳ ವಿಶೇಷತೆ ಕೊಡ್ತದಂತಲೇ ಹೇಳ್ಬೋದು ನೋಡಿರಿ. ಓಲ್ಡ್ is gold ಅಂತ ಎಷ್ಟೇ ಈಗಿಂದು ಜನ್ರೇಷನ್ ಮುಂದುವರ್ದೈತಿ, ಫಾಸ್ಟ್ ಫುಡ್ಡು ಬಾಯಿ ರುಚಿ ಕೊಡುವಂಥ ಫುಡ್ ಇದ್ರೂ ನಮ್ದು ಹಳೆ ಕಾಲದ ಪದ್ಧತಿ ಏನಿರ್ತೈತೆ ನೋಡಿರಿ, ಅದು ಯಾವತ್ತಿದ್ರೂ ಓಲ್ಡ್ is gold ಅಂತಲೇ ಹೇಳ್ತಾರೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಅಡ್ಗೆ ಸ್ವಾದಾಗಿತ್ತು ಅಂತಲೇ ಹೇಳ್ಬೋದು, ರುಚಿಯಾಗಿತ್ತು ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಆ ಕಡೆ ಎಲ್ಲ ಬಂದು ಭಾಳ ಮಂದಿ ಆಗ್ಯಾರ, ಹೋಳ್ಗೆ ಕಮ್ಮಿ ಬೀಳ್ತಾನೋ ಅಂತೇಳಿ ಮತ್ತು ಆ ಕಡೆ ಎಲ್ಲ ಹೂರ್ಣ ಅದೆಲ್ಲ ತುಂಬ ಬಡ ಬಡ ಕೊಟ್ಟರು. ಈ ಕಡೆ ಬಿಸಿ ಬಿಸಿಯಾಗಿ ಹೋಳಿಗೆನೂ ಕೂಡ ರೆಡಿ ಆಗಕತ್ತಿದಾವ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಹೆಂಗೆ ಅನ್ಸುತ್ತಾ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಮಾಡಿದ್ದೀನಿ. ಈ ಎಫರ್ಟ್ಗೆ ನಿಮ್ದೊಂದು ಲೈಕ್ ಕೊಟ್ರೆ ಖುಷಿ ಆಗುತ್ತೆ.
ವೈರಿ ವೈರಿ बास का ए, ए, ए तसं करू नये रे बाबा.
ಎಲ್ಲಿ ನಮ್ಮೂರಕ್ಕಂದ್ರು ಅವು ಎಷ್ಟು ಕೊಡ್ರಿ ಕಡೆ ಹೋಲಿ. ಯಮ್ಮ ಜರ ಒಲಿ ಕಮ್ಮಿ ಮಾಡ್ರಿ. ಅವು ಎಷ್ಟು ಹೋಲಿ ಕೊಡ್ರಿ ಕಡೆ.
ಇವು ಏನ್ ಬೇಕು? ಏನ್ ಬೇಕಲ್ಲ? ದೊಡ್ಡ ದೊಡ್ಡ ಬೊಗಣೆ ಅದಾವ ಅಲ್ಲೆಲ್ಲ, ತಳ ಬೆಂಕಿ ಐತಿ. ನಿಂಗೆ ಏನ್ ಬೇಕು? ಹಾ, ಇವ ಇವು ಬೇಕಾ? ಹ್ಞೂ ತಗೋ, ಇಲ್ಲೇ ಅದಾವಲ್ಲ ತಗೋ. ನಡಿ. ಹ್ಞೂ ನಡಿ.
ಅಕ್ಕಿ ಹಾಕಿದ್ರಿ ಇಲ್ಲ,
ನೀರಿಟ್ರೆ ಕಾಣಿಸ್ತದ್ರಿ ಇಲ್ಲೇ ಬೊಗಣೆಗ್ರಿ.
ಎಲ್ಲ ಅಡುಗೆನೂ ಕಟ್ಗೆ ಒಲೆ ಮ್ಯಾಗ ಮಾಡಿದಾರೆ ರೀ. ಇಷ್ಟೆಷ್ಟೆಲ್ಲ ದೊಡ್ಡ ದೊಡ್ಡ ಬೊಗಣಿಗಳಿಟ್ಟು ಈ ಬೊಗಣಿ ಒಳಗೆ ಮಾಡಿದ ಅಡುಗೆ ನೋಡಿದ್ರೆ ಮಂದಿ ಲೆಕ್ಕ ನಿಮ್ಗೆ ಸಿಗ್ಬೋದು ಅಂತ ಅನ್ಕೋತೀನಿ. ಸಾರು ನೋಡ್ರಿಪ್ಪ ಫ್ರೆಂಡ್ಸ, ಮಸ್ತಾಗಿತ್ತು ಎಲ್ಲ ಅಂತಲೇ ಹೇಳ್ಬೋದು. ಮತ್ತು ಹವಾ ಸಿರಿಗೆ ಈ ಥರದ್ದು ವಾತಾವರಣ, ನೇಚರ್, ಅಡಿಗೆ, ಅಷ್ಟೆಲ್ಲ ಸಂಭ್ರಮ, ಅಷ್ಟೆಲ್ಲ ಮಂದಿ ಎಲ್ಲನೂ ಕೂಡ ಒಂದು ಭಾಳ ಅಂದ್ರೆ ಭಾಳ ಚೆಂದಾಗಿ ಆಯ್ತು ಅಂತ ಹೇಳ್ಬೋದು. ಅಲ್ಲ ಮಿಜು ಅಕ್ಕ ಆಯ್ ಮಾಡತ್ತಾರ, ನಮ್ಮ ದೊಡ್ಡಮ್ಮರು ನಿಂತಾರ ನೋಡ್ರಿ, ನಮ್ಮ ಊರನವರು ಅದಾರ. ಸೊ ಯಾವ ಊರು, ಏನು ಮಾಡ್ತಾರೆ ಎಲ್ಲನೂ ಕೂಡ ನೀವು ಕೇಳಿದ್ದೀರಿ. ನಾನು ನಿಮ್ಗೆ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿ ಹೇಳ್ತೀನಿ. ಹಂಗೆ ನೀವು ಫಂಕ್ಷನನ್ನು ಎಂಜಾಯ್ ಮಾಡ್ಕೊಂಡು ನೋಡ್ತೀರ ಅಂತ ಕೇಸಿನಿ ಅಂದ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ. ಈ ಥರ ವಾತಾವರಣದೊಳಗೆ ಸಿಟಿ ಒಳಗೆ ಇದು ಸಿಗೋದು ಭಾಳ ಅಂದ್ರೆ ಭಾಳ ಕಡಿಮೆ ಅಂತ ಹೇಳ್ಬೋದು. ಬಟ್ ಇದೆಲ್ಲ ವಿಡಿಯೋದೊಳಗೆ ಶೇರ್ ಮಾಡಿ ಖುಷಿ ಆಯಿತು.
ಬರ್ರಿ ಬರ್ರಿ, ಬಡ ಬಡ ಬರ್ರಿ. ಏ ಹಿಂದದನ್ ಕರೀರಿ. ಇನ್ನ ಇಲ್ಲೇ ಹೋದ್ರ ನೋಡ್ರಿ, ಇಲ್ಲೇ ಸೈಡಿಗೆ ಅದಾರ. ಬಾ ಅನ್ರಿ, ಕರೀರಿ. ಬಾ ಬರ್ರಿ. ಏ ವಿ, ಇದು ವಿಡಿಯೋ ಚಾಲು ಐತಿ, ಇದನ್ನ ಕ್ಲಿಕ್ ಮಾಡು, ಫೋಟೋ ಬರ್ತಾವ. ಮತ್ತೆ ಇದನ್ನ ಕ್ಲಿಕ್ ಮಾಡಿ, ವಿಡಿಯೋ ಚಾಲು ಇರ್ಲಿ. ಹಾ ರೀ, ಅವ್ರು ನೀಡಕತ್ತಾರ ನೋಡ್ರಿ. ಅವಿ, ಇದು ಮೊಬೈಲ್ ಯಾರ್ದು? ನಿಂದನಾ?
ಅಲ್ರಿ.
ನಮ್ಮ ತಮ್ಮಂದ ಐತಿ ನೋಡ್ರಿ.
ಬಾಯ್ ಬಾಯ್. ಹಾಂ.
ಆಂಟಿ ಈ ಕಡೆ ಇಲ್ಲ, ಇಲ್ಲ ಇಲ್ಲ ಇಲ್ಲ, ಈ ಕಡೆ
ಅದಕ್ಕೆ ನಾವು ಬೇಕನ ಬಿಸ್ನಪ್ಪ ಭೀ ಅಂತ ಹೇಳ್ತಪ್ಪ. ದಡ ದಡಪ್ಪನ ಕೊಡ್ಬೇಕು ಜಗಳ ಮುತ್ತೆ ಬರ ಇಲ್ಲ.
ಫೋನಲ್ಲಿ ಇಟ್ಟೋದ್ಲ ಆಂಟಿ.
ಎಲ್ಲರೂ ಫಂಕ್ಷನ್ ಬಗ್ಗೆ, ಸೃಷ್ಟಿ ಎಂಗೇಜ್ಮೆಂಟ್ ಬಗ್ಗೆ ತುಂಬ ಅಂದರೆ ಕೇಳಿದ್ರಿ. ಇಷ್ಟು ಬೇಗ ಮದುವೆ ಮಾಡಕತ್ತಿದ್ದೀರಾ, ಆಕಿಂದ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕಾಗಿತ್ತು, ಎಲ್ಲ ರೀತಿಯಿಂದನೂ ಕೂಡ ನಿಮ್ಮ ಪ್ರೀತಿನ ಈ ಕಮೆಂಟ್ ಮೂಲಕ ವ್ಯಕ್ತಪಡಿಸಿದ್ದೀರಿ. ನಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ನೀವು ನಿಮ್ಮ ಮನೆಯವ್ರ ಥರನೇ ಅಂದ್ಕೊಂಡು ಆ ಥರ ಪ್ರೀತಿಯಿಂದ ಕಮೆಂಟ್ ಹಾಕಿದ್ದೀರಿ. ಇಲ್ಲಿ ನಮ್ಮ ಓಮ್ ಗುಂಡ, ನಮ್ಮ ಪಿಲ್ಲು ಗುಂಡ ನೋಡ್ರಿ ಆ ಥರ ಕುಂತಾರ, ಮಸ್ತ್ ಚಂದ ಅನ್ಸಕತ್ತದಲ್ರಿ, ಒಂಥರ ಕ್ಯೂಟ್ ಅಂತ ಅನ್ಸಕತ್ತೈತಿ. ಓಮ್ ಗುಂಡನ ಎಷ್ಟು ಜನ ಲೈಕ್ ಮಾಡ್ತೀರಿ, ಇಷ್ಟಪಡ್ತೀರಿ, ಇದೇ ಥರ ಪ್ರೀತಿ ತೋರಿಸ್ರಿ. ಭಾಳ ಅಂದ್ರೆ ಭಾಳ ಒಂದು ರಕ್ತ ಸಂಬಂಧ ಇಲ್ಲದೇ ಒಂದು ಬಾಂಧವ್ಯ ಕೂಡ್ತೈತಪ್ಪ ಅಂದ್ರೆ ಅದು ಯೂಟ್ಯೂಬ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವ್ರು ದೊಡ್ಡ ಹಿರೇ ಮನುಷ್ಯರು ನೋಡ್ರಿ, ಕುರ್ಚಿ ಮ್ಯಾಗ ಕುತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಹಾಗೇ ಸೃಷ್ಟಿ ಮದ್ವೆ ಮಾಡ್ತೀರಾ ಅಂತ ಕೇಳತ್ತಿದ್ರಿ. ಇವಾಗಷ್ಟೇ ಎಂಗೇಜ್ಮೆಂಟ್ ಆಗೈತಿ, ಮದ್ವೆದು ಇನ್ನೂ ಐಡಿಯಾ ಸದ್ಯಕ್ಕಂತೂ ಇಲ್ಲ. ಮತ್ತು ಆಕಿಂದು ಎಜುಕೇಷನ್ ಡಿಸ್ಕನೆಕ್ಟ್ ಮಾಡಿಸಿದ್ರಾ ಅಂತ ಕೇಳಿದ್ರಿ. ಇಲ್ಲ ಫ್ರೆಂಡ್ಸ, ಆಕಿಂದು ಕೂಡ ಇವಾಗ ಅಡ್ಮಿಷನ್ ಮಾಡಿಸೈತ್ರಿ, BA first year. ಮತ್ತು ಯಾವ ಊರಿಗೆ ಕೊಟ್ಟಿರಿ, ಎಲ್ಲ ರೀತಿಯಿಂದ ನಿಮ್ಗೆ ಕೇಳುವಂಥ ಕ್ಯೂರಿಯಾಸಿಟಿ ಇದ್ದೇ ಇರ್ತೈತಿ. ಅದನ್ನು ಕೂಡ ಹೇಳ್ತೀನಿ, ಎಲ್ಲರೂ ಕೂಡ ಒಂಚೂರು ವೇಟ್ ಮಾಡಿರಿ ಅಂತ ಅನ್ಕೋತೀನಿ ನೋಡಿರಿ. ನಮ್ಮ ಸೃಷ್ಟಿ ಹೆಂಗೆ ಕಾಣ್ಸಕತ್ತಿದ್ದಾಳ, ನಾವೆಲ್ಲ ಹೆಂಗೆ ರೆಡಿ ಆಗಿದ್ದೀವಿ, ಎಲ್ಲವನ್ನು ಕೂಡ ನೀವು ಅಭಿಪ್ರಾಯನ ತಿಳಿಸ್ರಿ. ನಾನು ವೀಡಿಯೋ ಮಾಡಿದಾಗೆಲ್ಲ ಕರೆಕ್ಟಾಗಿ ಮಾಡಿರ್ತೀನಿ, ಬಟ್ ಒಬ್ಬೊಬ್ಬರಿಗೆ ಸ್ವಲ್ಪ ಹೆಲ್ಪ್ ತೊಗೊಳ್ಳೇಬೇಕಾಗ್ತದೆ. ಎಲ್ಲರೂ ಫಂಕ್ಷನ್ ಅಂತಂದ್ರೆ ಬ್ಯುಸಿ ಇದ್ದೇ ಇರ್ತಾರೆ. ನನ್ನ ವ್ಲಾಗ್ ಮಾಡ್ಕೊಡಂದ್ರೆ ಕೆಲವರು ಸಿಟ್ಟಿಗೆ ಬಂದು ಬಿಡ್ತಾರೆ. ನಮ್ಮ ಸೃಷ್ಟಿ ಫ್ರೆಂಡ್ ಕುಂತಿದ್ಲಲ್ಲಿ, ಮತ್ತೊಂಚೂರು ವೀಡಿಯೋ ಮಾಡ್ಕೊಡ ಯವ್ವ, ಅದ್ರಾಗ ಫೋಟೋ ತೆಗಿ ಅಂತ ಹೇಳಿದ್ದೆ. ಸ್ವಲ್ಪ ಆ ಕಡೆ ಈ ಕಡೆ ಆಗೈತ್ರಿ, ಗೊತ್ತಿಲ್ಲ ಪಾಪ, ಅಷ್ಟಾದರೂ ಹೆಲ್ಪ್ ಮಾಡ, ಅಷ್ಟಾದರೂ ವೀಡಿಯೋ ಮಾಡಿ ಖುಷಿ ಅಂತ ಅನ್ನಿಸ್ತಿತ್ತು ನಮಗೂ ಕೂಡ. ಚೆನ್ನಾಗಿ ಮಾಡಿದ ಅಂತಲೇ ಹೇಳ್ಬೋದು ರೀ. ಕೆಲವುದ್ರೊಳಗೆ ಆ ಕಡೆ ಈ ಕಡೆ ಹೋಗ್ತಿರ್ತೈತಿ, ಪ್ರಾಪರಾಗಿ ಮಾಡೋರ್ಗಷ್ಟೇ ಚೆನ್ನಾಗಿ ಬರ್ತಿರ್ತೈತಿ. ಸೊ ಆದರೂ ಅಲ್ಲೊಬ್ರು ಇಲ್ಲೊಬ್ರು ಹೆಲ್ಪ್ ಮಾಡಿ ಸ್ವಲ್ಪ ಸ್ವಲ್ಪ ನಂದು ಕೈ ಖಾಲಿ ಇಲ್ದಾಗ ವೀಡಿಯೋ ಮಾಡಿ ಹೆಲ್ಪ್ ಮಾಡಿಕೊಟ್ರು ಅಂತ ಹೇಳ್ಬೋದು. ಸೃಷ್ಟಿ ಫ್ರೆಂಡಿಗೆ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ ಹುಡುಗಿನೂ ಕೂಡ ವೀಡಿಯೋ ನೋಡಕತ್ತಿದ್ರ. ಮತ್ತು ಇದೆಲ್ಲ ಸ್ಟೇಜ್ ಡೆಕೋರೇಷನ್ ಎಲ್ಲನೂ ಕೂಡ ನಮ್ಮ ಹೆಸರು ಮೈದ್ನದಾರ ನೋಡ್ರಿ, ಅವರೇ ಮಾಡಿಕೊಟ್ಟಿರುವಂಥದ್ದು. ಅವ್ರು ಪ್ರಾಪರಾಗಿ ಸ್ಟೇಜ್ ಡೆಕೋರೇಷನ್ ಮಾಡ್ತಾರೆ. ಇವರು ಕೂಡ ನಮ್ಗೆ ಅಣ್ಣಾರು ಆಗ್ಬೇಕು ನೋಡ್ರಿ ಫ್ರೆಂಡ್ಸ, ಅವರು ನಮ್ಗೆ ಕಾಕಾರ ಆಗ್ಬೇಕು ಈ ಸದ್ಯಕ್ಕೆ.
ಬರ್ರಿ ಅಕ್ಕೋರ ಬರ್ರಿ, ಯಾರು ಹಂಗ ಹೋಗ್ಬೇಡ್ರಿ.
ನೀ ಎಲ್ಲ ಶಾರ್ಟ್ ಖಾನ್ ಮಾಡ್ಕೋತಪ್ಪ.
ವ್ಲಾಗ್ ನಿಮ್ದು ಚಾಲೂ ಐತೇನ್ರಿ? ಆಗ್ಲ ನಾ ಫೋಟೋ ತೆಗಿಲ್ರಿ, ಆ ಕಡೆ ಹೋಗಿ. ಚಂದ ಬರ್ತಾವ.
ಅಲ್ಲ, ಮಕ್ಕಳು ಫೋಟೋ.
ಹೌದ್ರಿ? ಹೌದ್ರ್ಯಾ? ಚಲೋ ಆತಿಲ್ರಿ? ನಿಮ್ ಕೊಟ್ಟಿದ್ ಎಲ್ಲಿ ಕೊಟ್ಟಿದ್ರಿ?
ನಾವು ಮನ್ಮುಳಿ ಕೊಟ್ಟೇವೆ.
ಏನ್ ಮಾಡ್ತಾನೆ?
ಕಾಲೇಜ್ ಲೆಕ್ಚರರ್.
ಲೆಕ್ಚರ್ ಅವಿನು ಓದ್ತಾಳನ್ರಿ?
ಮದುವೆ ಆಗೈತೆ.
ಈ ಸೊಲ್ಲಾಪುರ ಇರೋರು ನೀವನ?
ಹ್ಞೂ ರೀ, ನಾವೇ ರೀ.
ಏ ಗುರು,
ಓಸ್ರು ಅವರಾಗಿ ವಾಡ್ರಿ, ಎಲ್ಲರೂ ಕ್ಲಾಸ್ಮೇಟ್ಗಳು ಕುಡಿಯವು.
ಕಲ್ತಾರ ಅದಾರ ಎಲ್ಲಾರು.
ಮಾಡು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು. ಹಾಂ, ಆಂಟಿ ಹಾಯ್ ಮಾಡ್ರಿ.
ಅಲ್ಲ, ಅವ್ರ ದುಡಿಕೆ ಅದ್ರಾಗ ಐತಿ. ಕೂತ್ ಏನ್ ಮಾಡ್ತಾರ ಅವ್ರು? ಅವ್ರ ದುಡಿಕೆ ಅದ್ರಾಗ ಐತಿ.
ಯವ್ವ, ಹಿಡಿಯವ ತಗೋ, ಹಿಡಿ ಹಿಡಿ, ಈಗಿನ ತಗೋ, ಫೋನ್ ತಗೋ. ಆಂಟಿ ಕುಂದ್ರಿ, ಕುಂಕುಮ ಹಚ್ಕೊಳಕತ್ತೀರಿ.
ನಿಮ್ಕಿನ ಮುಂದಾಗ ಬಂದಾರ ಅವ್ರು ಕೇಳಿ.
ಬಾಯ್ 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 ರೀ. ನಡ್ ನೀ ತಗೋ, ನೀ ಮಾಡ್ತೇನ, ಕೊಡ್ಲೇನು? ಇಲ್ಲ ಏನು ಓರಿ.
ಅಲ್ಲೇ ಕುತ್ತಾಗಿ ಮಾಡೋದು. ಬರ್ರಿ, ಈ ಕಡೆ ಬರ್ರಿ.
ಹಾಂ, ನೋಡ್ರಿ ಫ್ರೆಂಡ್ಸ, ಎಲ್ಲೇ ಹವಾಸಿರಿ ಮಂಗಲ ಕಾರ್ಯಾಲಯದೊಳಗೆ ಹಿಡ್ದು ಫಂಕ್ಷನ್ ಮಾಡಿದ್ರೆ ಈ ಥರದ್ದು ಮಸ್ತ್ ಹವಾಸಿರಿ ವಾತಾವರಣ ಅನಿಸ್ತಿದ್ದಿಲ್ಲ ರೀ. ಸೆಕೆ ಆದಂಗೆ ಆಗ್ತಿತ್ತು. ವಾತಾವರಣ ಕೂಡ ಇಲ್ಲಿ ತಂಪುನೇ ಐತಿ, ಮಸ್ತ್ ಓಪನ್ ವಾತಾವರಣ, ಹವಾಶಿರಿ. ಅದ್ರಾಗೆಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆಲ್ಲ ಈ ಥರದ್ದು ಸ್ವಲ್ಪ ರೂಢಿ ಜಾಸ್ತಿ. ಕಾರ್ಯಾಲಯದೊಳಗೆ ಮಾಡ್ಬೇಕಂತ ಪ್ಲ್ಯಾನಿಂಗ್ ಇತ್ತು, ಯಾಕಂದ್ರೆ ವಾತಾವರಣ ಸ್ವಲ್ಪ ಮಾಡ್ಬೇಡ ಅನ್ನಂಗಿತ್ತು ರೀ. ಮಳೆ ಗಿಳೆ ಬಂತಂದ್ರೆ ಎಲ್ಲ ಮತ್ತೆ ಹೈರಾಣ ಆದಂಗೆ ಆಗುತ್ತಂತ ಅಂದ್ಕೊಂಡಿದ್ವಿ. ಬಟ್ ಆಗಿದ್ದಾಗಲ್ಲಕ್ಕ ದೇವ್ರ ದಯೆ ಇರಲ್ಲಕ್ಕ ಅಂತೇಳಿ ಕೇಸಿ ಇಲ್ಲೇ ಮನೆ ಮುಂದೆನೇ ಮಾಡಿದ್ರೆ ಚಂದ ಆಗುತ್ತೆ. ಮತ್ತು ನಮ್ಮ ಅಕ್ಕರ ಮನೆಗೆ ಸೃಷ್ಟಿನೇ ಈಗ ದೊಡ್ಡ ಮಗಳು ನೋಡ್ರಿ, ಫಸ್ಟ್ ಫಂಕ್ಷನ್ ಅಂತ ಹೇಳ್ಬೋದು ಇದು ಎಂಗೇಜ್ಮೆಂಟಿನ ದೊಡ್ಡ ಫಂಕ್ಷನ್ ಅಂತಂದ್ರೆ. ಉಡ್ದಟ್ಟಿ ಮತ್ತು ಹೆಣ್ಮಕ್ಳು ದೊಡ್ಡವರಾದಾಗಿಂದು ಎಲ್ಲ ಫಂಕ್ಷನ್ ಮಾಡಿತ್ತು, ಬಟ್ ಇದು ದೊಡ್ಡದು ನೋಡ್ರಿ. ಹಾಗಾಗಿ ಮತ್ತು ಇಲ್ಲೇ ಮಾಡಿದ್ರೆ ಆಯಿತು, ನೋಡಮ್ಮ ಹೆಂಗಾಗುತ್ತೆ ಆಗಲ್ಲಕ್ಕಂತ ಅಂದ್ಕೊಂಡು ಎಲ್ಲ ಅರೇಂಜ್ಮೆಂಟ್ ಇಲ್ಲೇ ಮಾಡಿತ್ತು. ದೊಡ್ಡ ಮಂಟಪ ಅದನ್ನೆಲ್ಲ ಹಾಕಿ ಡೆಕೋರೇಷನ್ ಮಾಡಿಸಿ ಅಂದರು ದೇವ್ರು ಅದನ್ನೆಲ್ಲ ಕಾದ್ನಂತನೇ ಹೇಳ್ಬೋದು ನೋಡ್ರಿ. ಇವರೆಲ್ಲ ನಮ್ಮೂರನರೇ ನೋಡ್ರಿ ಫ್ರೆಂಡ್ಸ. ಸಣ್ಣ ಸಣ್ಣವ್ರು ಇದ್ದಾಗ ಮುಖ ಪರಿಚಯ ಇತ್ತು, ಬಟ್ ಈಗ ಅವರೇ ನಮ್ಮ ರಿಲೇಷನ್ ಆಗ್ತಾರಂದ್ರೆ ಇನ್ನೂ ಭಾಳ ಖುಷಿ ಅನ್ಸುತ್ತೆ ನೋಡ್ರಿ.
चल चल, आ जा आ जा।
ಅವ್ರ ಗುಂಡ್ಯಾನ್ ನಸೀಬ್ ಐತಿ.
ವಿಡಿಯೋನ ಮಾಡಿ.
ನನ್ನ ಅಕ್ಕ ನಾನು ಬಂಗಾರ, ನನ್ನ ಅಕ್ಕ ನಾನು ಬಂಗಾರ.
ನೋಡ್ರಿ ಇಲ್ಲಿ ಹೆಂಗ್ ನಿಂತ ಅಲ್ಲಿ ಮೂಲ್ಯಾಗ.
ಸಂಗಪ್ಪಣ್ಣರು ಸಾವ್ಕಾರ ಮತ್ತೆ ನೋಡಕ್ ಕುಂತಾರ, ನಾಗಣ್ಣ ಉಣ್ಣಾಕತ್ತಾನ.
ಎದಕ್ಕ ಸರ್ವಶ್ರೀ ಎದ್ದಾನಂತ.
ಏನ್ ರೇಟ್ ಕಟ್ಟಂದೇನು?
ಸೃಷ್ಟಿ ಅಂತಂದ್ರೆ ಎಲ್ಲರಿಗೆ ಪ್ರೀತಿ ಅಚ್ಚುಮೆಚ್ಚಿನ ಮಗಳು ನೋಡ್ರಿ. ಅವ್ರ ಕಾಕಾದೇರಿಗೆ, ಅಂಟಿದೇರಿಗೆ ಎಲ್ಲರಿಗೂ ಕೂಡ ಆಕೆ ಅಷ್ಟು ಮುಗ್ಧ, ಅಷ್ಟು ಪ್ರೀತಿ ಮಗಳಂತ ಹೇಳ್ಬೋದು. ಎಲ್ಲ ಕಾಕದೇರು ಬಂದಿದ್ರು ನೋಡ್ರಿ ಫಂಕ್ಷನ್ದೊಳಗೆ. ಅವ್ರ ಅಂಟಿದೇರು, ಕಾಕದೇರು, ಅತ್ತಿದೇರು, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲ ರೀತಿಯಿಂದನೂ ಕೂಡ ಬಳಗ ಕೂಡೈತೆ ಅಂತ ಹೇಳ್ಬೋದು. ಯಜಮಾನ್ರು ನೋಡ್ರಿ ಬಂದಿದ್ರು ಅಲ್ಲಿಂದ. ಮತ್ತು ಮೊನ್ನೆ ಹೋಗಿದ್ರು ಸರೋವರ ಹಸ್ಬೆಂಡ್, ಅವರು ಕೂಡ ಬಂದಿದ್ದರು. ಎಲ್ಲರೂ ಬಂದು ಭಾಳ ಚಂದ ಮಾಡಿ ನಡೆಸ್ಕೊಟ್ರು.
ಇನ್ನೊಬ್ರು ಎಲ್ಲದಾರ? ತೆಗಿಲೆ ಡುಮ್ಮಿ, ಯಾರು ತೆಗಿಲಿ? ಫೋಟೋ ಇರ್ಲಿ, ಅದ್ರಾಗೆ ವಿಡಿಯೋ ತೆಗಿ. ಅವ್ರಿಗೆ ಮಾಡಕ್ ಮಹೇಶ್ ಅಣ್ಣಾರ ಸರ್ ಸರ್ ಮಾಡ್ಬರ್ರಿ, ಮಾಡ್ಬಾವಿ.
ಅವನ್ನ ಎತ್ಕೋಬೇಕು, ಅವ್ರು ಮಾಡ್ತಾರ.
ಇಲ್ತಾರ ಇಲ್ತಾರ ಅಂತಾರ.
ಬರ್ತಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ. ಹೋಗ ನಾವು ಇದ ಅಳೋದು.
ಏ ಬರ್ರಿ ಮತ್ತೆ. ಏ ಇಸ್ಕೊಬೇಕಲ್ಲ, ಬೇಡ ಬಿಡಕ್ಕ. ಬರ್ರಿ, ಹಂಗಂದ್ರೆ ಹಿಂಗ ಕುಂದ್ರಿ, ಕುಂತ ಕುಂದ್ರಿ, ಕುಂದ್ರಿ ಕುಂದ್ರಿ. ಯಾಕೆ ಲೇಟ್ ಆಗ್ಯದ? ಇಂದ ಕುಂಕುಮ ಹಚ್ಚಿ ಬಿಡ್ರಿ.
ಇವ್ರು ನಮ್ಮ ಮನೆ ಗುರುಗಳ್ರಿ.
ಇರ್ಲಿ ಇರ್ಲಿ.
ತವ್ರ ಮನಿದ್ರಿ, ಮನ್ಮಂತನಾಳ ಮನೆ ಗುರುಗಳು ಇವ್ರು.
ಹೌದು, ಮತ್ತೆ ಅವ್ರಿಗೆ ದಕ್ಷಿಣ ಕೊಡು.
ನಾಯಕೊಳ್ಳಿ ನನ್ನ ಮಗಂದೈತೇನೇನ್ರಿ?
ಹಾ,
ನಾಯಕೊಳ್ಳಿ ನನ್ನ ಮಗಂದೈತೇನೆ?
ನೀ ಹ್ಯಾಂಗ ಬರ್ತಾ ಮುತ್ತ ಕರ್ಕೊಂಡ್ ಬರ್ತಿದ್ದೆ ನಾನು.
ಇಲ್ಲಿ ಸಿಗಂಗಿಲ್ರಿ, ಅವ್ರಿಗೆ ಸಿಗಂಗಿಲ್ಲ ಇಲ್ಲಿ.
ಸಿಗಲ್ಲ.
ಇದು ಮಗಳ ಮನಿ.
ಇಲ್ಲ ಅಲ್ಲ, ನಮ್ಮ ಪರಿಚಯ ಮುತ್ಯಾರು ಈ ಮುತ್ಯಾರು ಪೆಟ್ಟ ದೋಸ್ತರು. ನೀ ಹ್ಯಾಂಗ ಹೇಳ್ತಿ ಅಂದ್ರ
ಹ್ಞೂ ಹ್ಞೂ ಒಲ್ಲಿ ಜೋಡು, ಒಲ್ಲಿ ಜೋಡು.
ಓಹೋ, ಬಾಯ್ಲೆ ಬರ್ತಾ
ತಗೋ ರತ್ನ.
ಹತ್ತೆಲ್ಲ ಹೋದನ.
ಸುಜಾತ.
ವಿಡಿಯೋ ಆಯ್ತು, ವಿಡಿಯೋ. ಫೋಟೋ ಯಾಕೆ ಬರಲ್ಲ ನಮ್ ಬರೇ ಮತ್ತೆ ಬರೇ ವಿಡಿಯೋ ನೋಡು. ಏ ಸರ್, ಈ ಕಡೆ ಕೊಡು. ಈ ಕಣ್ಣಿಂದ್ರಲ್ಲ ನೀ. ಇವ ಕಾಲ್ತು ನೆನ್ನಿಂದ
ಊಟ ಮಾಡಿ ಬಲೆ ಇಂದ ಮಾಡತ್ತೆ.
ನೋಡಲ್ಲಿ, ಕೈ ಬಿಟ್ರೆ ಸಾಕ ಕಡೆ. ಸರಿ ನಿಂದ್ರಲಿ.
ತೆಗದ್ರಿ ಅವ್ರದ್ದು.
ಇಡೀ ಆ ಕಡೆ ನೋಡು.
ನಾ ಅದಿನಲ್ಲ.
ನಮ್ದ್ರ ಒಂದ್ ತೆಗಿ. ಈ ಕಡೆ ನೋಡ್ ಸರ, ಬರ್ತಾರ ಅವ್ರು.
ಕಾಕ ಒಂದ್ ತೆಗಿ ಕಾಕ. ಅಂಬು ಅಲ್ಲೇ ನಿಂದಿರು ಹಿಂದ. ನಿಂದ್ರಿ. ಅಂಬು
ಹೋಗಿಲ್ಲ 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 ಹೋಗಿಲ್ಲ.
ಹಿಂದ ಬಾ ಅಂಬು.
ಅಶ್ವಿನಿ, ನೀವು ಅವ್ರ ನಿಂದ್ರೋರಿ, ಅವ್ರ ನಿಂದ್ರೋರಿ. ಅಣ್ಣ ಎಲ್ಲದ? ಅಣ್ಣ ನಿಂದ್ರೋರಿ ಇಲ್ಲಿ ಹಿಂದ. ಪ್ರಿಯಾಂಕಕ್ಕ ಎಲ್ಲ ಹೋದ್ಲ?
ಬರ್ರಿ ಹಿಂದ್ ಬರ್ರಿ, ಹಿಂದ್ ಬರ್ರಿ. ಸರಿ ರೀ, ಸರಿನಾ? ಸರಿ, ಹಗ್ಗ ಬಿಟ್ಟು ಸರಿ.
ಅವ್ರ ಅಲ್ಲಿ ಹೋಗ್ಯಾರ ಬಿಡು.
ಒಳಗೆ ಬರ್ರಿ, ಮುಂದೆ ಬರ್ರಿ. ನೀವು ಚೂರು ಸರಿ ರವಿ.
ನೀನ್ ಸರಿ
ಇಲ್ಲಿ ನೋಡಿ.
ಇಡೀ ಊರ್ ಮಂದಿ. ಬಾ ಬಾ ಬಾ.
ಓಕೆ, ಈ ಬ್ಲಾಗ ನೋಡಿ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ಕೊತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾ.